Hi friends, Savithramma ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೇಲಿ ಫ್ಯಾಮಿಲಿ ಫಂಕ್ಷನ್ ಇದೆ, ಅದ್ರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಹಬ್ಬ ಆಗಿರೋದ್ರಿಂದ, ಫಂಕ್ಷನ್ ಇರೋದ್ರಿಂದಾಗಿ ನಮ್ಮ ಮನೇಲಿ ಬಿರಿಯಾನಿ, ಕಬಾಬ್, ಚಾಪ್ಸ್ ಮತ್ತು ಸ್ವೀಟ್ ಮಾಡಿಸ್ತಾ ಇದ್ವಿ, ಪಾಯಸನ, ಸಾಬುದಾನ ಪಾಯಸನ. ಸೊ ನಾವು ಇಲ್ಲಿ ಮಾಡುವಂಥ ಬಿರಿಯಾನಿ, ನಾನ್ ವೆಜ್ ಐಟಮ್ಗಳಿಗೆ ಸೊ ನಾವು ಯಾವುದೇ ರೀತಿ ಹೊರಗಡೆಯಿಂದ ತಗೊಬಂದು ನಾವು ಯಾವುದೇ ರೀತಿಯಂಥ ಪೌಡರ್ಸ್ಗಳನ್ನ ಯೂಸ್ ಮಾಡ್ತಾಯಿಲ್ಲ, because ಅದು ಅನ್ಯಾಚುರಲ್ ಅಂತ. ಮನೆಯಲ್ಲೇ ನಾವು ಇರುವಂತಹ ಎಷ್ಟೋ ಒಂದು ಮಸಾಲೆ ಐಟಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಅದನ್ನ ಆರ್ಗ್ಯಾನಿಕ್ ಆಗಿರುವಂಥದ್ದನ್ನ ನಾವು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ತುಂಬ ಟೇಸ್ಟಿಯಾಗಿ ಬರೋ ಥರ ತುಂಬ ಚೆನ್ನಾಗೂ ಕೂಡ ಮಾಡ್ತೀವಿ. ಇದಕ್ಕೆ ಯಾವುದೇ ರೀತಿ ನಿಮ್ಗೆ ರೆಸಿಪೀಸ್ಗಳು ಅಥವಾ ಯಾವ್ದಾದ್ರು ವೀಡಿಯೋಸ್ಗಳು ಬೇಕಿದ್ರೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಏನಾದ್ರು ಬೇಕಿದ್ರೆ ಅದು ನಮಗೆ ಕಮೆಂಟ್ ಮಾಡ್ಬೋದು. ಫ್ರೆಂಡ್ಸ್, ಇವತ್ತು ಸಾವಿತ್ರಮ್ಮವ್ರ ವಾಯ್ಸ್ ಬದಲು ಬೇರೆ ವಾಯ್ಸ್ ಇದೆ ಅಂತ ತಿಳ್ಕೊಬೇಡಿ. ಇವತ್ತು ಅವರ ತಂಗಿದಿರು ಮತ್ತು ರಿಲೇಟಿವ್ಸ್ಗಳೆಲ್ಲ ಬಂದಿದ್ದರು. ಇನ್ನು ಅವ್ರ ತಂಗಿದಿರಂತ ಇಬ್ಬರಿದ್ದಾರೆ, ರೇಖಾ ಮತ್ತು ಪಾರ್ವತಿ ಅಂತ. ಸೊ ಅವ್ರ ಜೊತೆ ನಿಂತ್ಕೊಂಡು ಫುಲ್ ಡ್ಯಾನ್ಸ್ ಮಾಡಿಕೊಂಡು ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಇನ್ನು ನಮ್ಮ ಅತ್ತಿಗೆದಿರು ಹೊಸ ಹೊಸ ಸ್ಟೆಪ್ಸ್ಗಳನ್ನ ಇನ್ವೆಂಟ್ ಮಾಡ್ತಾಯಿದ್ರು. ಇನ್ನು ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರ್ಕೊಂಡು 10 ರೀಲ್ನ ನೋಡಿ ಒಂದು ರೀಲಿಗೆ ಡ್ಯಾನ್ಸ್ ಮಾಡಿದ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ನಮ್ಮ ಚಾನಲಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.